ಪಾರ್ಶ್ವ ಏಕಾದಶಿ. ಪಾರ್ಶ್ವ ಏಕಾದಶಿಗೆ ವಾಮನ ಅಥವಾ ಪರಿವರ್ತಿನಿ ಏಕಾದಶಿ ಅಂತಲೂ ಸಂಬೋಧಿಸುತ್ತಾರೆ. ಬ್ರಹ್ಮವೈವರ್ತ ಪುರಾಣದಲ್ಲಿ ಯುಧಿಷ್ಠಿರ ಮಹಾರಾಜ ಮತ್ತು ಭಗವಂತನಾದ ಶ್ರೀಕೃಷ್ಣರ ಮಧ್ಯೆ ನಡೆದ ಸಂವಾದದಲ್ಲಿ ಪಾರ್ಶ್ವ ಏಕಾದಶಿಯ ಮಹಿಮೆಯನ್ನು ವರ್ಣಿಸಲಾಗಿದೆ. ಒಮ್ಮೆ ಯುಧಿಷ್ಠಿರ ಮಹಾರಾಜನು ಶ್ರೀಕೃಷ್ಣನಿಗೆ, ಹೇ ಜನಾರ್ದನನೇ, ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯ ಹೆಸರು ಏನು? ಈ ವ್ರತವನ್ನು ಯಾವ ರೀತಿಯಾಗಿ ಆಚರಿಸಬೇಕು ಮತ್ತು ಇದನ್ನು ಆಚರಿಸುವುದರಿಂದ ಸಿಗುವ ಫಲ ಯಾವುದು ಎಂಬುದರ ಬಗ್ಗೆ ವಿಸ್ತೃತವಾಗಿ ತಿಳಿಸಿರಿ ಎಂದು ಕೇಳಿದನು. ಆಗ ಶ್ರೀಕೃಷ್ಣನು, ಹೇ ರಾಜನ್, ಈ ಏಕಾದಶಿಯ ಹೆಸರು ಪಾರ್ಶ್ವ ಏಕಾದಶಿ ಎಂದು ಇದೆ. ಈ ವ್ರತವನ್ನು ಪಾಲಿಸುವುದರಿಂದ ಮಾನವನು ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ ಮತ್ತು ಅವನಿಗೆ ಮುಕ್ತಿಯು ದೊರೆಯುತ್ತದೆ. ಈ ಏಕಾದಶಿಯ ಮಹಾತ್ಮೆಯನ್ನು ಕೇವಲ ಶ್ರವಣ ಮಾಡುವುದರಿಂದ ವ್ಯಕ್ತಿಯು ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ. ವಾಜಪೇಯ ಯಜ್ಞವನ್ನು ಮಾಡಿದರೂ ಸಹ ಸಿಗಲಾರದ ಫಲ ಈ ವ್ರತವನ್ನು ಪಾಲಿಸುವುದರಿಂದ ಸಿಗುತ್ತದೆ. ಈ ಏಕಾದಶಿಗೆ ಜಯಂತಿ ಏಕಾದಶಿ ಎಂತಲೂ ಸಂಬೋಧಿಸುತ್ತಾರೆ. ಈ ಏಕಾದಶಿಯಂದು ಭಗವಂತನಾದ ಶ್ರೀ ವಾಮನದೇವರ ಉಪಾಸನೆ ಮಾಡಬೇಕು. ಇದರಿಂದ ವ್ಯಕ್ತಿ ಆಧ್ಯಾತ್ಮಿಕ ಲೋಕವನ್ನು ಪ್ರಾಪ್ತ ಮಾಡಿಕೊಳ್ಳುತ್ತಾನೆ. ಈ ಏಕಾದಶಿಯಂದು ಭಗವಂತನಾದ ಮಧುಸೂದನನು ತಮ್ಮ ಎಡಗಡೆಯ ಮಗ್ಗುಲದಿಂದ ಬಲಗಡೆಯ ಮಗ್ಗಲಿಗೆ ಹೊರಳುತ್ತಾರೆ. ಕಾರಣ ಈ ಏಕಾದಶಿಗೆ ಪಾರ್ಶ್ವ ಏಕಾದಶಿ ಎಂದು ಹೆಸರು ಎಂದನು. ಆಗ ಯುಧಿಷ್ಠಿರ ಮಹಾರಾಜನು, ಹೇ ಜನಾರ್ದನನೇ, ನನಗೆ ಸ್ವಲ್ಪ ಸಂಶಯವಿದೆ. ಹೇ ದೇವದೇವೇಶ್ವರನೇ, ನೀವು ಹೇಗೆ ಮಲಗುತ್ತೀರಿ? ಹೇಗೆ ಮಗ್ಗುಲನ್ನು ಬದಲಿಸುತ್ತೀರಿ? ಚಾತುರ್ಮಾಸದ ಪಾಲನೆಯನ್ನು ಹೇಗೆ ಮಾಡಬೇಕು? ನೀವು ಮಲಗಿದಾಗ ಇತರ ಜನರು ಏನು ಮಾಡುತ್ತಿರುತ್ತಾರೆ? ನೀವು ಬಲಿ ಮಹಾರಾಜನನ್ನು ಪಾಶ ಬಾಹುಗಳಿಂದ ಹೇಗೆ ಬಂಧಿಸುತ್ತೀರಿ? ಹೇ ಸ್ವಾಮಿಯೇ, ನನ್ನ ಈ ಎಲ್ಲ ಪ್ರಶ್ನೆಗಳಿಗೆ ಸಮರ್ಪಕವಾಗಿ ಉತ್ತರಿಸಿರಿ ಎಂದನು. ಆಗ ಭಗವಂತನಾದ ಶ್ರೀಕೃಷ್ಣನು, ತ್ರೇತಾಯುಗದಲ್ಲಿ ದೈತ್ಯ ಕುಲದಲ್ಲಿ ಜನ್ಮಿಸಿದ ಬಲಿ ಎಂಬ ಹೆಸರಿನ ನನಗೊಬ್ಬ ಭಕ್ತನಿದ್ದನು. ಅವನು ತನ್ನ ಪರಿವಾರ ಸಮೇತ ನನ್ನನ್ನು ಪೂಜಿಸುತ್ತಿದ್ದನು. ಬಲಿಯು ಬ್ರಾಹ್ಮಣರನ್ನು ಪೂಜಿಸುತ್ತಿದ್ದ ಮತ್ತು ಅನೇಕ ಯಜ್ಞಗಳನ್ನು ಸಹ ಮಾಡಿದ್ದನು. ಇದರಿಂದ ಅವನು ಬಹು ಬೇಗನೆ ಶಕ್ತಿಶಾಲಿಯಾದನು ಮತ್ತು ದೇವೇಂದ್ರನನ್ನು ಪರಾಜಯಗೊಳಿಸಿ ತಾನೇ ಸ್ವರ್ಗಾಧೀಶನಾದನು. ಎಲ್ಲ ದೇವಾದಿ ದೇವತೆಗಳು ಮತ್ತು ಋಷಿಗಳು ನನ್ನ ಕಡೆಗೆ ಬಂದರು. ನಾನು ಅವರ ಕಲ್ಯಾಣಾರ್ಥವಾಗಿ ವಾಮನಾವತಾರವನ್ನು ಪಡೆದುಕೊಂಡು ಬಲಿರಾಜ ಎಲ್ಲಿ ಯಜ್ಞ ಮಾಡುತ್ತಿದ್ದನೋ ಅಲ್ಲಿಗೆ ಹೋದೆ ಎಂದನು. ನಾನು ವಟು ದಶಾವತಾರದಲ್ಲಿಯ ವಾಮನಾವತಾರ ರೂಪಿ ವಾಮನನ ಅವತಾರದಲ್ಲಿ ಬಲಿರಾಜನಲ್ಲಿ 3 ಹೆಜ್ಜೆಗಳಷ್ಟು ಭೂಮಿಯ ದಾನವನ್ನು ಕೇಳಿದೆ. ಇದಕ್ಕಿಂತಲೂ ಹೆಚ್ಚಿನದನ್ನು ಕೇಳುವಂತೆ ಬಲಿರಾಜನು ನನಗೆ ವಿನಂತಿಸಿದ. ಆದರೆ ನಾನು ಕೇವಲ 3 ಹೆಜ್ಜೆಗಳನ್ನಷ್ಟೇ ಭೂಮಿ ಬೇಕೆಂದು ಹೇಳಿದೆ. ಆಗ ಬಲಿರಾಜನು ಏನೂ ವಿಚಾರ ಮಾಡದೆ 3 ಹೆಜ್ಜೆಗಳಷ್ಟು ಭೂಮಿಯನ್ನು ದಾನ ಮಾಡಿದ. ಆಗ ನಾನು ತ್ವರಿತವಾಗಿ ಮಹಾಕಾಯ ರೂಪವನ್ನು ಧಾರಣ ಮಾಡಿ ಒಂದು ಹೆಜ್ಜೆಯಲ್ಲಿ ಸಪ್ತ ಪಾತಾಳವನ್ನು ಪಡೆದೆ. ಎರಡನೇ ಹೆಜ್ಜೆಯಲ್ಲಿ ಆಕಾಶ ಸಹಿತ ಮೇಲಿನ 7 ಲೋಕಗಳನ್ನು ಪಡೆದೆ. ನಂತರ ಮೂರನೇ ಹೆಜ್ಜೆಗಾಗಿ ಸ್ಥಳದ ಬೇಡಿಕೆ ಮಾಡಿದೆ. ಆಗ ಬಲಿಯು ನಮ್ರತೆಯಿಂದ ತನ್ನ ಶಿರವನ್ನು ಮುಂದು ಮಾಡಿದ. ಅವನ ನಮ್ರತೆಗೆ ಪ್ರಸನ್ನನಾಗಿ ನಿತ್ಯವೂ ಅವನೊಂದಿಗೆ ಇರುವುದಾಗಿ ಅವನಿಗೆ ಆಶೀರ್ವದಿಸಿದೆ. ಅದೇ ಏಕಾದಶಿಯಂದು ವಾಮನದೇವರ ವಿಗ್ರಹವನ್ನು ಬಲಿರಾಜನ ಅರಮನೆಯಲ್ಲಿ ಸ್ಥಾಪನೆ ಮಾಡಲಾಯಿತು. ನನ್ನ ಎರಡನೇ ವಿಗ್ರಹವನ್ನು ಕ್ಷೀರಸಾಗರದಲ್ಲಿ ಅನಂತಶೇಷನ ಮೇಲೆ ಸ್ಥಾಪನೆ ಮಾಡಿದ್ದಾರೆ. ಶಯನ ಏಕಾದಶಿಯಿಂದ ಉತ್ಥಾನ ಏಕಾದಶಿಯವರೆಗೆ ನಾನು ನಿದ್ರಿಸುತ್ತಿರುತ್ತೇನೆ. ಈ 4 ತಿಂಗಳಲ್ಲಿ ಪ್ರತಿಯೊಬ್ಬರೂ ನನಗೆ ವಿಶೇಷ ಪೂಜೆಯನ್ನು ಮಾಡಬೇಕು. ಚಾತುರ್ಮಾಸದಲ್ಲಿ ಬರುವ ಎಲ್ಲ ಏಕಾದಶಿಗಳನ್ನು ಪ್ರತಿಯೊಬ್ಬರೂ ಶ್ರದ್ಧೆಯಿಂದ ಪಾಲಿಸಬೇಕು. ಈ ಏಕಾದಶಿಯ ವ್ರತಾಚರಣೆಯಿಂದ ಸಹಸ್ರ ಅಶ್ವಮೇಧ ಯಾಗಗಳನ್ನು ಮಾಡಿದ ಫಲ ಪ್ರಾಪ್ತಿಯಾಗುತ್ತದೆ. ಹರೇ ಕೃಷ್ಣ.